ಆತ್ಮೀಯ ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ ಕ್ಷಮೆಯನ್ನು ಕೂಡ ಕೇಳ್ತಾ ಇದ್ದೀವಿ. ನಾವು ಕರೆದಂಥ ಸಮಯ ವ್ಯತ್ಯಾಸ ಆಗಿದೆ. ಬೆಳಗ್ಗೆ ಶಿವಮೊಗ್ಗದಿಂದ ಧರ್ಮಸ್ಥಳದ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ತಡ ಆಯಿತು ಅಂತ ಕೂಡ ನಿಮ್ಮ ಗಮನಕ್ಕೆ ತರ್ತಾ, ವಿಶೇಷವಾಗಿ ತಮ್ಮೆಲ್ಲರೂ ಕೂಡ ಗೊತ್ತಿದೆ, ಬರುವಂಥ ದಿನದಲ್ಲಿ 2030ಕ್ಕೆ ಕಾಮನ್ವೆಲ್ತ್ ಕ್ರೀಡಾಕೂಟವನ್ನು ನಮ್ಮ ದೇಶದಲ್ಲಿ ನಡೆಸ್ತಾ ಇರೋದು ಒಂದಂತ ಆದರೆ, 2036ಕ್ಕೆ ಒಲಿಂಪಿಕ್ಸ್ ಅನ್ನು ಕೂಡ ನಮ್ಮಲ್ಲಿ ಆಗಬೇಕು ಅಂತೇಳಿ ಈಗಾಗಲೇ ವಿನಂತಿಯನ್ನು ಕೂಡ ಭಾರತ ಸರ್ಕಾರ ಒಲಿಂಪಿಕ್ ಸಂಸ್ಥೆ ಮುಂದೆ ಮನವಿಯನ್ನ ಇಟ್ಟಿದೆ. ಮತ್ತು ಇದ್ರ ಜೊತೆಗೆ ತಮಗೆಲ್ಲರೂ ಕೂಡ ಗೊತ್ತಿದೆ, 2014ರಿಂದ ಇತ್ತೀಚೆಗೆ ನಮ್ಮ ದೇಶದಲ್ಲಿ ನಮ್ಮ ದೇಶದ ಕ್ರೀಡಾಪಟುಗಳು ಅವರು ಭಾಗವಹಿಸಿದಂಥ ಅನೇಕ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಕೂಟಗಳಲ್ಲಿ ಸಾಧನೆ ಹೆಚ್ಚಿಗೆ ಆಗ್ತಾ ಇದೆ. ಅದಕ್ಕೆ ಬೇಕಾದಂಥ ಪ್ರೋತ್ಸಾಹವನ್ನು ಕೂಡ ನಮ್ಮ NDA ಸರ್ಕಾರದ ನೇತೃತ್ವದಲ್ಲಿ ಹೆಚ್ಚು ಒತ್ತನ್ನು ಕೊಡ್ತಾ ಇರೋದು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಬಾರಿ ಗೌರವಾನ್ವಿತ ಪ್ರಧಾನಮಂತ್ರಿಗಳು, ಕ್ರೀಡಾ ಸಚಿವರಾದಂಥ ಮನ್ಸುಖ್ ಮಾಂಡವೀಯ ಅವರು ಕರೆಯನ್ನು ಕೊಟ್ಟಿದ್ದಾರೆ. ಮೊನ್ನೆ 3 ದಿನ ಕೆಳಗೆ ಅಂದ್ರೆ ಆಗಸ್ಟ್ 29 ರಾಷ್ಟ್ರೀಯ ಕ್ರೀಡಾ ದಿನಾಚರಣೆ ಅಂತೇಳಿ ಕರೆಯನ್ನು ಕೊಟ್ಟಿದ್ದಾರೆ. ಕಾರಣದ ಬಗ್ಗೆ ಎಲ್ಲರೂ ಕೂಡ ಗೊತ್ತಿದೆ. ಹಾಕಿ ಕ್ರೀಡೆಯಲ್ಲಿ ಹೆಸರನ್ನ ಮಾಡಿದಂಥ ಶ್ರೀ ಧ್ಯಾನ್ ಚಂದ್ ಅವರ ಜನ್ಮ ದಿನಾಚರಣೆ ಕೂಡ ಹೌದು. ಹಾಗಾಗಿ ಆಗಸ್ಟ್ 29 ಪ್ರತಿ ವರ್ಷ ರಾಷ್ಟ್ರೀಯ ಕ್ರೀಡಾ ದಿನಾಚರಣೆಯಾಗಿ ನಾವೆಲ್ಲರೂ ಕೂಡ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಪೂರಕವಾಗಿ ಇನ್ನೊಂದು ಕರೆಯನ್ನು ಕೊಟ್ಟಿದ್ದಾರೆ. ದೇಶದ ಎಲ್ಲ ಸಂಸತ್ ಸದಸ್ಯರು ಸಂಸದ್ ಖೇಲ್ ಮಹೋತ್ಸವ್ 2025, ಸಂಸದ್ ಖೇಲ್ ಮಹೋತ್ಸವ್ ಇದು ಯಾವುದೇ ಒಂದು ರಾಜಕೀಯ ಪಕ್ಷಕ್ಕೆ ಸೀಮಿತ ಆಗದೆ ಒಬ್ಬ ಚುನಾಯಿತ ಪ್ರತಿನಿಧಿ ನಮಗೊಂದು ಕರ್ತವ್ಯವನ್ನ ಇವತ್ತು ಪ್ರಧಾನಮಂತ್ರಿಗಳು ಕೊಟ್ಟಿದ್ದಾರೆ. ಅಂದ್ರೆ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಯಾರ್ಯಾರಿಗೆ ಕ್ರೀಡೆಯಲ್ಲಿರ್ಬೋದು, ಅದು ಗ್ರೂಪ್ ಗೇಮ್ಸ್ ಇರ್ಬೋದು, ಅಥ್ಲೆಟಿಕ್ಸ್ ಇವೆಂಟ್ ಇರ್ಬೋದು, ಈ ರೀತಿ ಆಸಕ್ತಿ ಇದೆ, ಕೇಂದ್ರ ಸರ್ಕಾರದ Sports Authority of India SAI ಅಂತ ನಾವೇನು ಹೇಳ್ತೀವಿ ಅದ್ರ ಮುಖಾಂತರ ಮತ್ತೆ ರಾಜ್ಯದ ಕ್ರೀಡಾ ಇಲಾಖೆಯ ವತಿಯಿಂದ ಸಹಕಾರದಿಂದ ಸಂಸದ್ ಖೇಲ್ ಮಹೋತ್ಸವ್ ಒಂದು ಪೋರ್ಟಲ್ ಅನ್ನ ಅಧಿಕೃತವಾಗಿ ಲಾಂಚ್ ಅನ್ನ ಮೊನ್ನೆ ಲೋಕಸಭಾದ ಕೇಂದ್ರ ಶಿವಮೊಗ್ಗದಲ್ಲಿ ಅಲ್ಲಿ ಮಾಡಿದ್ದೀವಿ. ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಬರುವಂತ 8 ತಾಲೂಕು ನಮ್ಮ ಉಡುಪಿ ಜಿಲ್ಲೆಯ ಬೈಂದೂರು, ನಮ್ಮ ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ ಸೇರುವಂತ ಬೈಂದೂರು ಕೂಡ ಸೇರ್ಕೊಂಡು 3 ಹಂತದಲ್ಲಿ ಕ್ರೀಡೆಯನ್ನು ನಡೆಸಬೇಕಾಗುತ್ತೆ. ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ, ಎರಡನೇದು ತಾಲೂಕು ಮಟ್ಟದಲ್ಲಿ, ಮೂರನೇದು ಜಿಲ್ಲಾ ಕೇಂದ್ರದಲ್ಲಿ. ಯಾರಿಗೆ ಆಸಕ್ತಿ ಇದೆ, ಯಾರ್ಯಾರಿಗೆ ಯಾವ ಕ್ರೀಡೆಗಳಲ್ಲಿ ಶಕ್ತಿ ಇದೆ, ಸಾಧನೆಯನ್ನ ಮಾಡಿದ್ದಾರೆ, ಅವರೆಲ್ಲರೂ ಕೂಡ ಈ ಒಂದು ಕ್ರೀಡೆಯಲ್ಲಿ ಭಾಗವಹಿಸ್ಬೋದು. ಇದರಲ್ಲಿ ಎರಡು ರೀತಿ, conventional games and traditional games ಅಂತ ಹೇಳಿ ಎರಡು ರೀತಿ ಡಿವೈಡ್ ಮಾಡಿದೆ. ಪೋರ್ಟಲ್ ಡೀಟೇಲ್ಸ್ ಇದೆ. ಕನ್ವೆನ್ಷನಲ್ ಗೇಮ್ಸ್ ಅಲ್ಲಿ ವಾಲಿಬಾಲ್, ಕ್ರಿಕೆಟ್, ಕುಸ್ತಿ, athletics and throwball. Traditional games ಅಲ್ಲಿ ಕಬಡ್ಡಿ, ಖೋಖೋ ಮತ್ತೆ ಹಗ್ಗ ಜಗ್ಗಾಟ, both men and women team ಎರಡೂ ಇರುತ್ತೆ. ಮಿತಿ ಆಫ್ಟರ್ PUC ಇಂದ ಎಷ್ಟಾದರೂ ತೊಂದರೆ ಇಲ್ಲ, ಮಿನಿಮಮ್ ಆಫ್ಟರ್ PUC 18 ವರ್ಷ ಮೇಲ್ಪಟ್ಟಂತ ಇವರೆಲ್ಲರೂ ಕೂಡ ಈ ಪೋರ್ಟಲ್ ಎಂಟ್ರಿ ಮಾಡಬೇಕು. ಲಾಸ್ಟ್ ಡೇಟು ಮೊನ್ನೆ 29 ಆಗಸ್ಟ್ರಿಂದ ಪೋರ್ಟಲ್ ಲಾಂಚ್ ಆಗಿದೆ. ನಮ್ಮ ಬೈಂದೂರು ವಿಧಾನಸಭಾ ಕ್ಷೇತ್ರದ ಪರವಾಗಿ ಇವತ್ತು ನಮ್ಮ ಗೌರವಾನ್ವಿತ ಶಾಸಕರ ನೇತೃತ್ವದಲ್ಲಿ ತಮ್ಮ ಮುಖಾಂತರ ಇಲ್ಲೂ ಕೂಡ ಅದನ್ನ ಇನಾಗ್ರೇಟ್ ಮಾಡ್ತಾ ಇದೀವಿ, ಲಾಂಚ್ ಮಾಡ್ತಾ ಇದೀವಿ. ಸೆಪ್ಟೆಂಬರ್ 20ರಂದು ಕೂಡ ಅದರಲ್ಲಿ ಪೋರ್ಟಲ್ ಎಂಟ್ರಿ ಆಗ್ಲಿಕ್ಕೆ ಅವಕಾಶ ಇದೆ.
ಒಂದು ಆನ್ಲೈನ್ ಮುಖಾಂತರ ಸಂಸದ್ ಖೇಲ್ ಮಹೋತ್ಸವ ಪೋರ್ಟಲ್ ಮುಖಾಂತರ ಆಗ್ಬೋದು. ಆಫ್ಲೈನ್ ಇದ್ರೆ MP ಕಚೇರಿ, ಅದು ಶಿವಮೊಗ್ಗದಲ್ಲಿ ಕೊಟ್ಟಿದ್ದೀನಿ. ಇಲ್ಲಿ ಶಿವು ಅಂತೇಳಿ ನನ್ನ ಅಧಿಕೃತವಾದಂಥ ಆಪ್ತ ಸಹಾಯಕರಿದ್ದಾರೆ, ಅವ್ರ ನಂಬರ್ನು ಕೂಡ ನಾನು ಡಿಸ್ಕ್ಲೋಸ್ ಮಾಡ್ತೀನಿ. ಮತ್ತು ಶಾಸಕರ ಕಚೇರಿ ಇರುತ್ತೆ, ಆಫ್ಲೈನಲ್ಲೂ ಕೂಡ ಅವರ ವಿನಂತಿಯನ್ನು ಕೊಡ್ಬೋದು. ಅದಾದಮೇಲೆ ನಮಗೆ ಮೆಸೇಜ್ ಬರುತ್ತೆ, ಅದನ್ನು ಯಾವ ರೀತಿ ಟೀಮನ್ನು ಮಾಡಬೇಕು, ಎಷ್ಟು ನಂಬರ್ ಆಫ್ ಟೀಮ್ಸ್ ಮಾಡಬೇಕು, ಇನ್ನೆಲ್ಲ ಡೀಟೇಲ್ಸ್ ಬರುತ್ತೆ ಅದೆಲ್ಲ. ಹಾಗಾಗಿ ದಯಮಾಡಿ ನಾನು ನಿಮ್ಮ ಮುಖಾಂತರ ಯುವಕ ಯುವತಿಯರಿಗೆ ನಾನು ವಿನಂತಿ ಮಾಡ್ಕೊತೇನೆ. ಸಾಕಷ್ಟು ಅವಕಾಶಗಳಿದೆ. ಬರುವಂಥ ದಿನದಲ್ಲಿ ಈ ಪೋರ್ಟಲ್ ಯಾರು ಎಂಟರ್ ಆಗ್ತಾರೆ, ಸಾಧನೆಯನ್ನ ಮಾಡ್ತಾರೆ, ಹೌದು ಈ ದೇಶಕ್ಕೆ ಆಸ್ತಿ ಆಗ್ತಾರೆ ಅಂತೇಳಿ ಅಂತ ಯುವ ಶಕ್ತಿಗಳನ್ನ ನಮ್ಮ ಕೇಂದ್ರ ಕ್ರೀಡಾ ಇಲಾಖೆಯಿಂದ ಅವರಿಗೆ ಕ್ರೀಡಾ ವಿದ್ಯಾರ್ಥಿ ವೇತನ ಕೊಡುವಂಥ ಇರ್ಬೋದು, ಹಣಕಾಸಿನ ಪ್ರಶಸ್ತಿಗಳಿರ್ಬೋದು, ಕ್ರೀಡಾ ಸಲಕರಣೆಗಳನ್ನ ಕೊಡುವಂಥ ವಿಚಾರ ಇರ್ಬೋದು, ಅವರ ಕೆಪಾಸಿಟಿ, ಅವರ ಶ್ರೇಷ್ಠತೆ ಮೇಲೆ ಅವರಿಗೆ ಟ್ರೈನಿಂಗ್ ಅನ್ನು ಕೊಡ್ಲಿಕ್ಕೆ ಅಡಾಪ್ಟ್ ಮಾಡ್ಕೊಳೋದಿರ್ಬೋದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವ್ರ ಪ್ರದರ್ಶನವನ್ನು ಮಾಡಲಿಕ್ಕೆ ಅವಕಾಶನ ಕೊಡ್ಲಿಕ್ಕೋಸ್ಕರ ಇರ್ಬೋದು, ನಮ್ಮ ಮಾಧ್ಯಮದ ಮುಖಾಂತರ ಅವರ ಪ್ರತಿಭೆಯನ್ನ ಈ ದೇಶದ ಜನಕ್ಕೆ ತೋರಿಸ್ಲಿಕ್ಕೆ ಉಪಯೋಗಿಸೋದಿರ್ಬೋದು. ಈ ರೀತಿ ಮುಂದಿನ ದಿನದಲ್ಲಿ ಆ ಸಾಧಕರಿಗೆ ಸಾಕಷ್ಟು ಒಳ್ಳೆಯ ಅವಕಾಶಗಳನ್ನ ಇವತ್ತು ಕೇಂದ್ರ ಸರ್ಕಾರ ಚಿಂತನೆಯನ್ನು ಮಾಡ್ತಾ ಇದೆ. ಆ ದೃಷ್ಟಿಯಿಂದ ಇವತ್ತು ನಮ್ಮ ಬೈಂದೂರಿನ ಒಂದು ಹಳ್ಳಿಯಿಂದ ಹಿಡಿದು ನಮ್ಮ ಬೈಂದೂರಿನ ಪುರಸಭೆವರೆಗೂ ಕೂಡ ಎಲ್ಲರೂ ಕೂಡ ಭಾಗವಹಿಸಬೇಕು ಇದರಲ್ಲಿ ಅಂತ ಹೇಳಿ ಈ ಒಂದು ಪೋರ್ಟಲ್ ಆನ್ಲೈನ್ ಸಿಸ್ಟಮ್ ಅನ್ನ ಜಾರಿ ತಂದಿದೆ. ಅಲ್ಲಿ ಹಳ್ಳಿಯಲ್ಲಿ ಕೂತ್ಕೊಂಡು ಕೂಡ ಅವನು ಆನ್ಲೈನ್ ಪೋರ್ಟಲ್ ಎಂಟರ್ ಆಗ್ಬೋದು. ಅದ್ರಲ್ಲಿ ಅವನ ಹೆಸರು, ಅವನ ಸಾಧನೆ, ಎಲ್ಲಿ ಭಾಗವಹಿಸೋದೆಲ್ಲ ಕೂಡ ಕೇಳುತ್ತೆ. ಒಂದೇ ಮೊದಲನೇ ಹಂತದಲ್ಲಿ ಗ್ರಾಮ ಪಂಚಾಯತಿ, ಎರಡನೇ ಹಂತದಲ್ಲಿ ತಾಲೂಕ್ ಪಂಚಾಯತಿ, ತಾಲೂಕ್ ಕೇಂದ್ರ, ಮೂರನೇ ಹಂತದಲ್ಲಿ ಜಿಲ್ಲಾ ಕೇಂದ್ರ, ಶಿವಮೊಗ್ಗ ಬರ್ಬೇಕಾಗತ್ತೆ. ಸೊ ಈ ರೀತಿ ಇವತ್ತು ಕೂತ್ಕೊಂಡು ಚಿಂತನೆ ಮಾಡಿದೆ. ಸೊ ಈ ದೃಷ್ಟಿಯಲ್ಲಿ ನಿಮ್ಮೆಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ, ಅದಕ್ಕೆ ಬೇಕಾದಂತ ಎಲ್ಲ ರೀತಿಯ ಸರ್ಕಾರ ನಿಮ್ಮ ಜೊತೆಗೆ ಇರುತ್ತೆ ಅಂತೇಳಿ ತಮ್ಮ ಮುಖಾಂತರ ನಾನು ವಿನಂತಿಯನ್ನ ಮಾಡ್ಕೊಂತೀನಿ.
ಸಾಕು.
ಸಾಕು, ಇಬ್ಬಿಬ್ರು ಹಿಡ್ಕೊಳ್ರಪ್ಪ, ನಾವೇ
ಹಾಕ್ತೀನಿ ಹಾಕ್ತೀನಿ, ವಿಡಿಯೋ ಕೂಡ ವಿಡಿಯೋ ಹಾಕ್ತೀನಿ.
ಪ್ರಿಯದರ್ಶನ್ ನಮ್ಮ ದಿಶಾ ಸದಸ್ಯರು ಬಂದ್ರಪ್ಪ, ಬನ್ನಿ ಈ ಕಡೆ ಒಂದಿಬ್ರು ಬನ್ನಿ.
ವೈರ್ ಇದೆ ಇಲ್ಲಿ.
ಚೂರು ಹಿಂದೆ ಹೋಯ್ನೆ ಸ್ವಲ್ಪ ಚೂರು ಹಿಂದೆ ಹೋಗ್ತೀರಲ್ಲ.
ಓಟಲ್ಲಿ ಬಟಾಣಿಯನ್ನು ಬಿಡೋದು ಬೇಡ, ಸುರೇಶ್ ಅವರು ಇರ್ಲೇಬೇಕು. ನಿಜವಾದ ಕ್ರೀಡಾಪಟು ಅಂದ್ರೆ ಪ್ಲೀಸ್. ಕ್ರೀಡೆಯಲ್ಲಿ ಅವ್ರು ಹೇಳಿದಂತ ಕ್ರೀಡೆ ಇಲ್ಲ, ಬರೋದ್ರಿಂದ ಸೇರಿಸೋ ಪ್ರಯತ್ನ ಮಾಡ್ತಾರೆ. Thank you sir. Sir, ನಮ್ಮ ಪತ್ರಿಕೆದ ವಿನಂತಿ, ಒಂದು ಇದೆಯಲ್ಲ.